ನಮಸ್ಕಾರ. ನಾನು
Boss, hello, mic, mic, mic. Go corner, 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 corner.
ನಾನು ದೆಹಲಿಗೆ ನಾನು ದೆಹಲಿಗೆ ಹೊರಡ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷದ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ನೀವು ಒಬ್ಬನೇ ಬರಬೇಕು ಅಂತ ನನಗೆ ಸೂಚನೆ ಕೊಟ್ಟಿದ್ದಾರೆ. ನಾನೊಬ್ಬನೇ ದೆಹಲಿಗೆ ಹೋಗ್ತಾ ಇದ್ದೀನಿ. ಆರೋಗ್ಯಕರವಾಗಿದ್ದೀನಿ. ನನ್ನ ಆರೋಗ್ಯ ಬಹಳ ಉತ್ತಮವಾಗಿದೆ. ಕಾಂಗ್ರೆಸ್ ಪಕ್ಷ ನನ್ನ ದೇವಸ್ಥಾನ, ನಮ್ಮ ಕಾಂಗ್ರೆಸ್ ಮಂದಿರ. ಸೊ ಕಾಂಗ್ರೆಸ್ ಪಕ್ಷನೇ ನಮಗೆ ದೊಡ್ಡ ಶಕ್ತಿ. ಸೊ ಅದರಿಂದ ಯಾರಿಗೂ ಅಂತಕ ಬೇಡ. ಇವತ್ತು ನಾನು ಕಾಂಗ್ರೆಸ್ ಪಕ್ಷ ನಾವೆಲ್ಲ ಸೇರಿ ಜನ ನಮ್ಗೇನು ಆಶೀರ್ವಾದ ಕೊಟ್ಟಿದ್ದಾರೆ, ಏನು ಮಾತು ಕೊಟ್ಟಿದ್ದಾರೆ, ಏನು ಜನ ನಮ್ಮ ನಂಬಿಕೆ ಇಟ್ಟಿದ್ದಾರೆ, ಆ ನಂಬಿಕೆಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರಲಿಕ್ಕೆ ನಾವೆಲ್ಲ ಸೇರಿ ಶ್ರಮ ಪಡಬೇಕಾಗಿದೆ. ಸೊ ಅದರಿಂದ ನಿಮ್ಮೆಲ್ಲರ ಆಶೀರ್ವಾದ ರಾಜ್ಯದ ಜನತೆ ಪರವಾಗಿರಲಿ. ಕನ್ನಡ ನಾಡಿನ ಜನತೆ, ತಾಯಿ ಭುವನೇಶ್ವರಿ, ತಾಯಿ ಚಾಮುಂಡೇಶ್ವರಿ ಎಲ್ಲರೂ ಕೂಡ ನಮಗೆ ಅನುಗ್ರಹಿಸಲಿ. ಸೊ ನಾವು ಈ ಕಾನೂನುಬದ್ಧವಾಗಿ ದೇಶದ ಸಂವಿಧಾನವನ್ನು ಉಳಿಸ್ಲಿಕ್ಕೆ ಎಲ್ಲ ಕರ್ನಾಟಕವನ್ನು ಏನು ನಮ್ಮ ಶಾಂತಿಯ ತೋಟ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ್ದೇವೆ, ಅದಕ್ಕೆ ನಿರ್ಮಾಣ ಮಾಡುವಂಥ ಕೆಲಸ ಆಗಲಿ. ನಿಮ್ಮೆಲ್ಲರಿಗೂ ಕೂಡ ಶುಭ ಆಗಲಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರಲಿ.
ಸರ್, ಹೈಕಮಾಂಡ್ ಕೇಳ್ತೀರಾ ಸರ್ ಸಿಎಂ ಮಾಡಬೇಕು ಅಂತ?
ಸಿ ನೋಡಪ್ಪ, ನನ್ ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ.
ಹೈಕಮಾಂಡ್ ಕೇಳ್ತೀರಾ ಸರ್?
I have done my duty. Congress party is our mother temple and everything. So my general secretary organisation D K, please you come alone. I am going alone. Thank you.
With what hope you are going, sir? With what hope you are going, sir? बीच में रखा था, कौन उधर कर दिया पता नहीं.
ಎಲ್ಲ ಸೇರ್ಸ್ಬೇಡ್ರಿ. ನೆಕ್ಸ್ಟ್ ಏಯ್, ಎಲ್ಲ ಕಾಮನ್ ಸೆನ್ಸ್ ಇದೆ, ಬೇರೆ ಲೋಗ ಎಲ್ಲ ಬೆನ್ಸ್ಕೊಂಡು ಹೋಗ್ತೀರಲ್ಲ.